ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಸಿಗಂದೂರು ಸೇತುವೆ ವಿಚಾರ ರಾಜಕೀಯ ಬಣ್ಣವನ್ನು ಪಡ್ಕೊಂಡು ಜಟಾಪಟಿ ಏನೇನಾಯ್ತು, ಕರ್ನಾಟಕ ರಾಜ್ಯ ಸರ್ಕಾರದ ಯಾರೂ ಕೂಡ ಭಾಗವಹಿಸದೆ ಹೇಗೆ ಸೆಡ್ ಹೊಡೆದಿದ್ದಾರೆ ಅನ್ನೋದನ್ನು ನೋಡಿದ್ವಲ್ಲ. ಈಗ ಕೇಂದ್ರ ಸರ್ಕಾರ ನಿತಿನ್ ಗಡ್ಕರಿ ಅವರು ಕೌಂಟರ್ ಕೊಟ್ಟಿದ್ದಾರೆ ಸಿದ್ದರಾಮಯ್ಯನವ್ರಿಗೆ, ಯಾವ ರೀತಿ ಸೆಡ್ ಹೊಡೆದಿದ್ದಾರೆ. ಹಾಗಾದ್ರೆ ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಅಸಲಿಗೆ ಮುಖ್ಯ ಕಾರ್ಯದರ್ಶಿಗಳಿಗೂ ಈ ಮಾಹಿತಿ ಬಂದಿರ್ಲಿಲ್ವಾ? ರಾಷ್ಟ್ರೀಯ ಹೆದ್ದಾರಿ ಸಂಬಂಧಪಟ್ಟ ಅಧಿಕಾರಿಗಳಿಂದ ಕಮ್ಯುನಿಕೇಶನ್ ಆಗಿರ್ಲಿಲ್ವಾ? ಅಧಿಕಾರಿಗಳು ಹೇಳ್ತಿರೋದೇನು? ನಿತಿನ್ ಗಡ್ಕರಿ ಅವರೇ ಖುದ್ದು ಸಿದ್ದರಾಮಯ್ಯನವ್ರಿಗೆ ರವಾನಿಸಿರುವ ಸಂದೇಶ ಏನು? ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಲ್ಲ. CS ವೀಕ್ಷಕರೇ, ಜಟಾಪಟಿ ಏನು ಇರಲಿ, ಆದರೆ ಈ ಸೇತುವೆ ಎಷ್ಟೋ ದಶಕಗಳ ಕನಸು, ಎಷ್ಟೋ ಊರಿನ ಜನರ ಜೀವನವೇ ಬದಲಾಗ್ತಿರುವಂಥ ಒಂದು ಕ್ಷಣ ಇದು. ಯಾಕಂದ್ರೆ ಪ್ರತಿ ವರ್ಷ ಕೂಡ ಅದೇ ಕಷ್ಟದಲ್ಲಿ ಸಂಪರ್ಕ ಇಲ್ಲದೆ ಆ ನಡುಗಡ್ಡೆಯಲ್ಲಿ ಬದುಕಿದೆಯಲ್ಲ, ಬಹಳ ಕಷ್ಟದಾಯಕವಾಗಿತ್ತು. ಒಂದು ಸಲ ಹೋಗಬೇಕು ಅಂದರೆ ಆ ಮೋಟಾರ್ ಬೋಟನ್ನೇ ಅವಲಂಬಿಸ್ಕೊಂಡು ಹೋಗಬೇಕು, ಅದಿಲ್ಲದೆ ಬೇರೆ ದಾರಿ ಇಲ್ಲ ಅನ್ನುವಂಥ ಪರಿಸ್ಥಿತಿ ಅವರ ಜೀವನ ಬಹಳ ಕಷ್ಟದಾಯಕವಾಗಿಸಿತ್ತು. ಈಗ ಇಷ್ಟು ದಶಕಗಳ ಬಳಿಕ, 7 ದಶಕಗಳ ಬಳಿಕ ಅಂದರೆ ಒಂದು ಕನಸು 7 ದಶಕ ಬೇಕು ಅಂದರೆ ಸಣ್ಣ ವಿಚಾರ ಅಲ್ಲ, ಎಷ್ಟು ಕಷ್ಟಪಟ್ಟಿರಬಹುದು ಅಂತ ನನಸಾಗ್ತಿದೆ. ದೇಶದ ದೊಡ್ಡ ಹ್ಯಾಂಗಿಂಗ್ ಬ್ರಿಡ್ಜ್ಗಳಲ್ಲಿ ಒಂದು, ಸೆಕೆಂಡ್ ಹೈಯೆಸ್ಟ್ ಅಂತ ಹೇಳ್ತಾ ಇದ್ದಾರೆ, ಸೆಕೆಂಡ್ ಲಾರ್ಜೆಸ್ಟ್ ಅಂತ. ಸೊ ಆ ಬ್ರಿಡ್ಜ್ ಈಗ ನಿರ್ಮಾಣ ಆಗಿದೆ, ಉದ್ಘಾಟನೆ ಆಗಿದೆ, ಎಲ್ಲ ಸರಿ. ಸಿದ್ದರಾಮಯ್ಯನವರು ಸೆಡ್ ಹೊಡೆದಿದ್ದಾರೆ. ನಿತಿನ್ ಗಡ್ಕರಿ ಅವ್ರಿಗೆ ಪತ್ರ ಬರೆದು, ಗಮನಿಸಿರ್ತೀರ ಈ ಡೀಟೇಲ್ಸ್ನ ನೀವು, ಮುಂದೂಡಿ ಇದನ್ನ, ಯಾಕಂದ್ರೆ ನನಗೆ ಸರಿಯಾದ ಸಮಯದಲ್ಲಿ ಮಾಹಿತಿ ಬಂದಿಲ್ಲ, ಸೊ ನಾನು ಬೇರೆ ಕಾರ್ಯಕ್ರಮ ಶೆಡ್ಯೂಲ್ ಮಾಡ್ಕೊಂಡಿದ್ದೀನಿ, ಬರೋಕ್ಕಾಗಲ್ಲ, ಬರಬೇಕು ಅಂದ್ರೆ ಮುಂದೂಡಿ ಅಂತ ಹೇಳಿದ್ರು. ನಮಗೆ ಆಹ್ವಾನ ಇಲ್ಲದ ಕಾರಣ ಯಾರೂ ಹೋಗಲ್ಲ ಅಂತ ಮೊದಲು ಸತೀಶ್ ಜಾರಕಿಹೊಳಿ ಅವ್ರು ಹೋಗೋ ಥರ ಇತ್ತು. ಆಮೇಲೆ ನಿರ್ಧಾರ ಮಾಡಿ ಯಾರೂ ಹೋಗಬಾರ್ದು ಅಂತ ಎಲ್ಲರೂ ಅದನ್ನ ಬಾಯ್ಕಾಟ್ ಮಾಡಿದ್ದಾರೆ. ಮಧು ಬಂಗಾರಪ್ಪ ಅವರು, ಆ ಭಾಗದ ನಾಯಕರು, ಉಸ್ತುವಾರಿಗಳಾಗಿರೋರು ಅಥವಾ ಸಂಬಂಧಪಟ್ಟ ಇಲಾಖೆಯವರು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಯಾರೂ ಹೋಗಿಲ್ಲ. ಸರಿಯಾಗಿ ಕರೆದಿದ್ರು ಹೋಗ್ತಿದ್ವಿ. ಇದು ಸರ್ಕಾರ, ರಾಜ್ಯ ಸರ್ಕಾರ ತಾನೇ ಭೂಮಿ ಕೊಟ್ಟಿದ್ದು, ಎರಡೂ ಸರ್ಕಾರದ ಸಹಭಾಗಿತ್ವದಲ್ಲಿ ನಡೆದಂಥ ಯೋಜನೆ ಇದು. ಒಂದು ರೀತಿಯಲ್ಲಿ ನಾವು ಸಾಥ್ ಕೊಟ್ಟಿಲ್ವಾ? ಹಾಗಾದ್ರೆ ಸಾವಿರಾರು ಕೋಟಿ ಸ್ಕೀಮು ಇದು, ಅಂದ್ರೆ ಯೋಜನೆ ಇದು, ಒಂದು ಕೆಲಸ ಆಗಿದೆ, ಇಷ್ಟು ಒಳ್ಳೇದು. ನಮ್ಮನ್ನು ಕರೆದಿಲ್ಲ ಅಂದ್ರೆ ಬಿಡಿ, ಜನಕ್ಕೆ ಒಳ್ಳೇದಾದ್ರೆ ಆಗ್ಲಿ, ನಾವಂತೂ ಬರಲ್ಲ ಅಲ್ಲಿ ಅನ್ನೋ ರೀತಿಯಲ್ಲಿ ಸೆಡ್ ಹೊಡೆದಿದ್ದಾರೆ. ಇದಕ್ಕೆ ನಿತಿನ್ ಗಡ್ಕರಿ ಅವರ ಆನ್ಸರ್ ಏನು? ನಿತಿನ್ ಗಡ್ಕರಿ ಅವರು ಹೇಳ್ತಿರೋದು ಎಕ್ಸ್ ಖಾತೆ ಮೂಲಕ ಸಿಎಂಗೆ ಆಹ್ವಾನ ಕೊಟ್ಟಿದ್ವಿ ಅನ್ನೋದನ್ನು ಹೇಳ್ತಿದ್ದಾರೆ ಕೇಂದ್ರ ಹೆದ್ದಾರಿ ಸಚಿವ ನಿತಿನ್ ಗಡ್ಕರಿ ಅವರು. ಮತ್ತು ಅಫಿಷಿಯಲ್ ಆಗಿಯೂ ಯಾವಾಗ ಕರೆದಿದ್ವಿ ಅನ್ನುವಂಥ ಡೀಟೇಲ್ಸ್ ಅನ್ನ ಹಂಚ್ಕೊಂಡಿದ್ದಾರೆ.
ನಂಬರ್ 1, ಎಕ್ಸ್ ಖಾತೆಯಲ್ಲಿ ಆಹ್ವಾನ ಕೊಟ್ಟಿದ್ದು ಗಡ್ಕರಿ ಅವರೇ ಖುದ್ದಾಗಿ. ಇಂದಿನ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಸಿಎಂ ಅವರನ್ನ ಅಧಿಕೃತವಾಗಿಯೂ ಆಹ್ವಾನಿಸಲಾಗಿತ್ತು. ಭೌತಿಕವಾಗಿ ನೀವೇ ಬನ್ನಿ ಅಂತ 11ನೇ ತಾರೀಕು ಆಹ್ವಾನ ಕೊಟ್ಟಿದ್ವಿ. ಅಕಸ್ಮಾತ್ ನಿಮ್ಗೆ ಕಾರ್ಯಕ್ರಮ ಇದೆ, ಬ್ಯುಸಿ ಇದ್ದೀರಾ ಅಂದ್ರೆ ಅಟ್ಲೀಸ್ಟ್ ವರ್ಚುವಲಿ ಭಾಗವಹಿಸಿ ಅಂತ 12ನೇ ತಾರೀಕು ಪತ್ರ ಬರೆದು ಆಹ್ವಾನಿಸಿದ್ದೆ ಅಂತ ನಿತಿನ್ ಗಡ್ಕರಿ ಅವರು ಹಂಚಿಕೊಂಡಿದ್ದಾರೆ. ಕೇಂದ್ರ ಸರ್ಕಾರ ಸ್ಥಾಪಿತ ಶಿಷ್ಟಾಚಾರಗಳನ್ನ ಯಾವತ್ತೂ ಕೂಡ ಎತ್ತಿ ಹಿಡಿಯತ್ತೆ, ಅದು ಸಮಸ್ಯೆ ಆಗೋದಿಕ್ಕೆ ಬಿಡಲ್ಲ, ನಾವು ಅದರಂತೆ ನಡ್ಕೊಂಡಿದ್ದೀವಿ ಅಂತ ನಿತಿನ್ ಗಡ್ಕರಿ ಅವರು ಆನ್ಸರ್ ಮಾಡಿರೋದು. ಸಿದ್ದರಾಮಯ್ಯನವ್ರಿಗೆ ಸಹಯೋಗ ಯೋಜನೆಗಳಲ್ಲಿ ಕರ್ನಾಟಕ ಸರ್ಕಾರ ಮತ್ತು ಮುಖ್ಯಮಂತ್ರಿ ಅವರ ಸಾಥ್ ಏನಿದೆ ಅದನ್ನ ನಾನು ಶ್ಲಾಘಿಸ್ತೇನೆ, ಆದ್ರೆ ಇಲ್ಲಂತೂ ನಾವು ಶಿಷ್ಟಾಚಾರ ಪಾಲಿಸಿದೀವಿ. ಸಹಕಾರಿ ಒಕ್ಕೂಟ ವ್ಯವಸ್ಥೆಯಲ್ಲಿ ಎಲ್ಲಾ ರಾಜ್ಯಗಳೊಂದಿಗೆ ನಿಕಟ ಸಮನ್ವಯಕ್ಕೆ ಕೇಂದ್ರ ಯಾವತ್ತೂ ಬದ್ಧವಾಗಿರುತ್ತೆ ಅಂತ ಕೌಂಟರ್ ಕೊಟ್ಟಿದ್ದಾರೆ ನಿತಿನ್ ಗಡ್ಕರಿ ಅವರು ಟ್ವೀಟ್ ಮಾಡುವ ಮೂಲಕ. ಮತ್ತು ಅವರು ಇದನ್ನ ಶೇರ್ ಮಾಡಿದ್ದಾರೆ, ಲೆಟರ್ ಅನ್ನ ಶೇರ್ ಮಾಡಿದ್ದಾರೆ, ಆಹ್ವಾನ ಕೊಟ್ಟಂತಹ ಲೆಟರ್ ಅನ್ನ ಶೇರ್ ಮಾಡ್ಕೊಂಡಿದ್ದಾರೆ. 11ನೇ ತಾರೀಕು ಆಹ್ವಾನಿಸಿದಂತಹ ಲೆಟರ್ ಅನ್ನ ಶೇರ್ ಮಾಡಿ ಇದಿಷ್ಟು ಕೌಂಟರ್ ಅನ್ನ ಕೊಟ್ಟಿರೋದು ನಿತಿನ್ ಗಡ್ಕರಿ ಅವರು. ಸೊ ಇಲ್ಲಿ ಈಗ ಎದ್ದಿರೋ ಪ್ರಶ್ನೆ ಏನಪ್ಪಾ ಅಂತ ಕೇಳಿದ್ರೆ, ಸಾಮಾನ್ಯವಾಗಿ ಇಂಥ ಕಾರ್ಯಕ್ರಮ ಇದ್ದಾಗ ಕಮ್ಯುನಿಕೇಟ್ ಆಗಿರುತ್ತೆ ಮುಖ್ಯ ಕಾರ್ಯದರ್ಶಿಗಳಿಗೆ. ರಾಷ್ಟ್ರೀಯ ಹೆದ್ದಾರಿ ಇಲಾಖಾ ಅಧಿಕಾರಿಗಳು ಸಹಜವಾಗಿ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳಿಗೆ ಕಾರ್ಯಕ್ರಮದ ಬಗ್ಗೆ ಮಾಹಿತಿ ಕೊಟ್ಟಿರ್ತಾರೆ. ಮುಖ್ಯಮಂತ್ರಿಗಳಿಗೆ ನೇರವಾಗಿ ಅಧಿಕಾರಿಗಳು ಆಹ್ವಾನಿಸದೇ ಇದ್ರು ಮುಖ್ಯ ಕಾರ್ಯದರ್ಶಿಗಳ ಗಮನಕ್ಕಂತೂ ತಂದಿರ್ತಾರೆ. ಆದ್ರೆ ಮುಖ್ಯಮಂತ್ರಿಗಳಿಗೆ ತಡವಾಗಿ ಮಾಹಿತಿ ಹೋಗಿರೋದು ಹೇಗೆ ಅನ್ನೋದ್ರ ಬಗ್ಗೆ ಈಗ ಅಧಿಕಾರಿಗಳು ಸ್ಪಷ್ಟನೆ ಕೊಡಬೇಕು ಅಂತ ಹೇಳಲಾಗ್ತಿದೆ. ಶಿವಮೊಗ್ಗ ಜಿಲ್ಲೆಯ ಸ್ಥಳೀಯ ಜನಪ್ರತಿನಿಧಿಗಳು, ಇನ್ನಿತರರು, ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟವರು, ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟವರು ಎಲ್ಲರೂ ಭಾಗವಹಿಸಬೇಕಿತ್ತು. ಆದರೆ ರಾಜ್ಯ ಸರ್ಕಾರ ಸೆಡ್ಡು ಹೊಡೆದು ಈ ಕಾರ್ಯಕ್ರಮವನ್ನ ಬಾಯ್ಕಾಟ್ ಮಾಡಿ ಇದು ದೊಡ್ಡ ಗೊಂದಲಕ್ಕೆ ಕಾರಣವಾಗಿರೋದು. ನೋಡಿ, 2019ರಲ್ಲಿ ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಅವರೇ ಶಂಕುಸ್ಥಾಪನೆಯನ್ನ ನೆರವೇರಿಸಿದ್ರು. ಅವತ್ತಿನ ಮುಖ್ಯಮಂತ್ರಿ ಯಡಿಯೂರಪ್ಪನವರ ಸತತ ಪ್ರಯತ್ನದಿಂದ ಇದು ಬಂದಿದ್ದು ಅಂತ ಹೇಳ್ತಿರೋದು. ಈಗ ಬಿಜೆಪಿ ಅವರಂತೂ ಅದರ ಕ್ರೆಡಿಟ್ ಸಂಪೂರ್ಣ ನಮಗೆ ಸಿಗಬೇಕು, ಅದರಲ್ಲೂ ವಿಜಯೇಂದ್ರ, ರಾಘವೇಂದ್ರ, ಯಡಿಯೂರಪ್ಪನವರ ಕೊಡುಗೆ ಅನ್ನೋ ರೀತಿಯಲ್ಲಿ ಅದನ್ನು ಬಿಂಬಿಸ್ಕೊಳ್ತಾ ಇದ್ದಾರೆ. ಮತ್ತು ಅದು ಶಂಕುಸ್ಥಾಪನೆ ಆಯ್ತು, ಆದ್ರೆ ಎಷ್ಟೋ ಪ್ರಾಜೆಕ್ಟ್ಗಳು ನೆನೆಗುದಿಗೆ ಬಿದ್ದು ಹೋಗ್ತವೆ, ಎಷ್ಟೆಷ್ಟೋ ವರ್ಷಗಳಾಗಿ ಹೋಗ್ತವೆ. ಇಷ್ಟು ದೊಡ್ಡ ಬ್ರಿಡ್ಜ್ ಪ್ರಾಜೆಕ್ಟ್ ಅಲ್ವಾ ಇದು, ಸಣ್ಣ ಪ್ರಾಜೆಕ್ಟ್ ಅಲ್ಲ, ದೇಶದ ದೊಡ್ಡ ಬ್ರಿಡ್ಜ್, ಕೇಬಲ್ ಹ್ಯಾಂಗಿಂಗ್ ಬ್ರಿಡ್ಜ್ಗಳಲ್ಲಿ ಇದು ನಿರ್ಮಾಣ ಆಗೋದಕ್ಕೆ ಸಂಬಂಧಪಟ್ಟ ಅನುದಾನವನ್ನ ತ್ವರಿತಗತಿಯಲ್ಲಿ ಬಿಡುಗಡೆ ಆಗುವಂತೆ ನೋಡ್ಕೊಂಡಿದ್ದು, ಫಾಲೋ ಅಪ್ ಮಾಡಿದ್ದು, ಹಠ ಬಿಡದೆ ಮಾಡಿಸಿದ್ದು BY Raghavendra ಅವರು ಅಂತ ಬಿಜೆಪಿಗರು ಹೇಳ್ಕೊಳ್ತಿರೋದು. ಈಗ ಅದರ ಫಲವಾಗಿ ಇದಿಷ್ಟು ಬೇಗ ಕಂಪ್ಲೀಟ್ ಆಗೋಕಾಯ್ತು ಅಂತ ಅವ್ರು ಹೇಳ್ತಿರೋದು. 15 ದಿನಗಳ ಹಿಂದೆಯೇ ಸಂಸದ ರಾಘವೇಂದ್ರ ಅವರು ಜುಲೈ 14ಕ್ಕೆ ಉದ್ಘಾಟನೆ ಸಮಾರಂಭ ಅಂತ ಹೇಳಿರ್ತಾರೆ. ಅದಾದ್ಮೇಲೆ ಸಾಗರ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಜುಲೈ 14ಕ್ಕೆ ನಡೆಯಲ್ಲ ಅಂತ ಹೇಳುವ ಮೂಲಕ ಅಚ್ಚರಿ ಮೂಡಿಸಿರ್ತಾರೆ. ಒಬ್ಬೊಬ್ಬರದು ಒಂದೊಂದು ಸ್ಟೇಟ್ಮೆಂಟ್ ಇದ್ರ ಬಗ್ಗೆ ಕಾಂಟ್ರವರ್ಸಿ. ಮಧು ಬಂಗಾರಪ್ಪ ಅವರು ಜಿಲ್ಲಾ ಉಸ್ತುವಾರಿ, ನನಗೆ ಆಹ್ವಾನನೇ ಬಂದಿಲ್ಲ, ಉದ್ಘಾಟನೆ ಆದ್ಮೇಲೆ ನೋಡ್ತೀನಿ ಅದೇನು ಅಂತ ಅನ್ನೋ ರೀತಿಯಲ್ಲಿ ಅವರು ರಿಯಾಕ್ಟ್ ಮಾಡಿರ್ತಾರೆ, ಸೆಟ್ ಮಾಡ್ಕೊಂಡಿರ್ತಾರೆ. ಹಾಗಾಗಿ ಮುಖ್ಯ ಕಾರ್ಯದರ್ಶಿಗಳಿಗೂ ಹಾಗಾದ್ರೆ ಕಮ್ಯುನಿಕೇಶನ್ನೇ ಆಗಿಲ್ವಾ, ಆದ್ರೂ ಏನಾಗಿದೆ ಇಲ್ಲಿ ಅನ್ನೋದು ಈಗ ಕ್ಲಾರಿಟಿ ಸಿಗಬೇಕಾಗಿದೆ.
ಸರ್, ಇದು ಸಿಗಂದೂರು ಸೇತುವೆ ವಿಚಾರವಾಗಿ ನಿತಿನ್ ಗಡ್ಕರಿ ಪತ್ರ ಬರೆದಿದ್ರಿ ಸರ್.
ಅದೇ ಇವತ್ತು ಯಾರು ಕೂಡ ಭಾಗವಹಿಸ್ತಾ ಇಲ್ಲ. ನನಗೆ ಕರೆದಿಲ್ಲ. ನಾನೇ ನಿತಿನ್ ಗಡ್ಕರಿ ಅವರಿಗೆ ಫೋನ್ ಮಾಡಿ ಹೇಳಿದೆ. ನಿತಿನ್ ಗಡ್ಕರಿ ಅವರು ನಾನು ಮುಂದಕ್ಕೆ ಹಾಕ್ತೀನಿ ಅಂತ ಹೇಳಿದ್ರು. ಆಮೇಲೆ ಪತ್ರ ಬರೆದೆ ನಾನು. ಆದರೆ ಇಲ್ಲಿ ಭಾರತೀಯ ಜನತಾ ಪಕ್ಷದ ಲೀಡರ್ಗಳು ಬಹುಶಃ ಪ್ರೆಷರ್ ಹಾಕಿರ್ಬೋದು ಅಂತ ಅನ್ಸುತ್ತೆ. ಅವರು ನನಗೇನೂ ಹೇಳ್ದೇನೆ ಮಾಡ್ತಾ ಇದ್ದಾರೆ. ನಾನು ಹೋಗ್ತಾ ಇಲ್ಲ. ನಾನು ಈಗಾಗಲೇ ನಿಗದಿಯಾಗಿದ್ದಂಥ ಕಾರ್ಯಕ್ರಮ ಇಂಡಿನಲ್ಲಿ ಒಂದು ಕಾರ್ಯಕ್ರಮ ಇತ್ತು. ಅದು ಒಂದು ತಿಂಗಳಲ್ಲೇ ನಿಗದಿಯಾಗಿತ್ತು, ಒಂದು ತಿಂಗಳಲ್ಲೇ ನಿಗದಿಯಾಗಿತ್ತು. ಆ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀನಿ. ಅಲ್ಲಿ ಶಂಕುಸ್ಥಾಪನೆ, ಉದ್ಘಾಟನೆ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅವ್ರಿಗೆ ಹೋಗ್ತಾ ಇಲ್ಲ. ನಾವು ಪ್ರತಿಭಟನಾರ್ಥವಾಗಿ ನಮ್ಮಿಂದ ಯಾರು ಕೂಡ ಹೋಗಲ್ಲ. PWD minister ಹೋಗಲ್ಲ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರು ಹೋಗಲ್ಲ, ಅಲ್ಲಿ ಸಾಗರದ MLA ಅವರು ಕೂಡ ಹೋಗಲ್ಲ.
ಅಲ್ಲ ಸರ್, ಕೇಂದ್ರ.
ಜನಕ್ಕಂತೂ ಇದು ಒಂದ್ ರೀತಿ ಡ್ರೀಮ್ ಕಮ್ ಟ್ರೂ ಅಂತಾರಲ್ಲ, ಅಂಥ ಯೋಜನೆ. ಅವರ ಬದುಕು ಖಂಡಿತ ಬದಲಾಗುತ್ತೆ. BY Raghavendra ಅವರೇ ನಿಂತು ಮಾಡಿಸಿದ್ದು ಅನ್ನೋ ರೀತಿಯಲ್ಲಿ ಅಲ್ಲಿನವರು ಹೇಳ್ಕೊಳ್ತಿರೋದು. ಅಂದ್ರೆ ಬಿಜೆಪಿಗರು, ರಾಘವೇಂದ್ರ ಅವ್ರು ಹೇಳ್ಕೊಳ್ತಿರೋದು, ನನ್ನ ಜೀವಮಾನದಲ್ಲಿ ನನಗೆ ಅತಿ ಹೆಚ್ಚು ಸಂತೃಪ್ತಿ ಕೊಟ್ಟ ಯೋಜನೆ ಇದು, ಯಾಕಂದ್ರೆ ನಾನು ಅಷ್ಟು ಎಡಬಿಡದೆ ಶ್ರಮ ಪಟ್ಟು ಮಾಡಿಸಿದ್ದೀನಿ ಅಂತ. ಬಟ್ ಕಾಂಗ್ರೆಸ್ ಸರ್ಕಾರ ಇದರಲ್ಲಿ ನಮ್ಮ ಕೊಡುಗೆ ಇಲ್ವಾ, ನಾವು ಭೂಮಿ ಕೊಟ್ಟಿಲ್ವಾ, ಹಾಗಾದ್ರೆ ಆ ಭೂಮಿ ಯಾವ ಜಾಗ, ಅದು ಯಾರದ್ದು ಅನ್ನೋ ರೀತಿಯಲ್ಲಿ ಇವರು ಮುಗಿ ಬೀಳ್ತಿದ್ದಾರೆ. ಜಟಾಪಟಿಗೆ ಕಾರಣ ಆಗಿದೆ. ನಿತಿನ್ ಗಡ್ಕರಿ ಅವರು ಈ ರೀತಿ ಕೌಂಟರ್ ಅನ್ನ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳಿಗೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.